ಮಿತ್ರರೇ ನಮಸ್ಕಾರ. ಇವತ್ತು ನಾವು ಮಾತನಾಡೋಣ ಅದೇನೆಂದರೆ ಕನಸುಗಳ ಅದ್ಭುತ ಲೋಕದ ಬಗ್ಗೆ. ವಿಶೇಷವಾಗಿ ಕನಸಿನಲ್ಲಿ ಅರಿಶಿಣ ಕುಂಕುಮ ಕಾಣಿಸಿಕೊಂಡರೆ ಅದರ ಅರ್ಥವೇನು? ಅರಿಶಿಣ ಕುಂಕುಮ ನಮ್ಮ ಸಂಸ್ಕೃತಿಯಲ್ಲಿ ಶುದ್ಧತೆ, ಮಂಗಳದೇವಿಯ ಶಕ್ತಿ ಮತ್ತು ವೈವಾಹಿಕ ಜೀವನದ ಪ್ರತೀಕವಾಗಿದೆ. ಆದರೆ ಅದೇ ಅರಿಶಿಣ ಕುಂಕುಮ ಕನಸಿನಲ್ಲಿ ಬಂದರೆ ಅದರ ಹಿಂದೆ ಏನಾದರೂ ಸಂದೇಶವಿದೆಯೇ? ಇಂದು ಸ್ವಪ್ನಶಾಸ್ತ್ರ, ಪೌರಾಣಿಕತೆ ಮತ್ತು ಜೀವನದ ನೈಜ ಕಥೆಗಳ ಮೂಲಕ ಇದನ್ನು ಆಳವಾಗಿ ತಿಳಿಯೋಣ. ಸ್ವಪ್ನಶಾಸ್ತ್ರದ ಪ್ರಕಾರ ಅರಿಶಿಣ ಎಂದರೆ ಶುಭ, ಹೊಸ ಆರಂಭ, ಆರೋಗ್ಯ. ಕುಂಕುಮ ಎಂದರೆ ಮಂಗಳ, ಸಮೃದ್ಧಿ ಮತ್ತು ಶಕ್ತಿ ಒಟ್ಟಿಗೆ ಕಾಣುವುದು. ಮನೆಯಲ್ಲೊಂದು ಸಂತೋಷದ ಘಟನೆ, ಮದುವೆ, ಹೊಸ ವ್ಯವಹಾರ ಅಥವಾ ಧಾರ್ಮಿಕ ಕಾರ್ಯ. ಉದಾಹರಣೆಗಾಗಿ ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ, ಯಾರಾದರೂ ಕನಸಿನಲ್ಲಿ ಕುಂಕುಮದ ಪಾತ್ರೆ ಕಂಡರೆ ಆ ವ್ಯಕ್ತಿಗೆ ಆರ್ಥಿಕ ಲಾಭವಾಗಬಹುದು. ಅರಿಶಿಣ ಹಚ್ಚಿಕೊಳ್ಳುವುದು ಕಂಡರೆ ಜೀವನದಲ್ಲಿ ಹೊಸ ಹಂತ ಶುರುವಾಗುತ್ತದೆ. ಧಾರ್ಮಿಕ ಮತ್ತು ಸಾಮಾಜಿಕ ಅರ್ಥ. ಹಿಂದೂ ಸಂಸ್ಕೃತಿಯಲ್ಲಿ ಕುಂಕುಮವೆಂದರೆ ದೇವಿ ಲಕ್ಷ್ಮಿ, ಅರಿಶಿಣವೆಂದರೆ ದೇವಿ ಪಾರ್ವತಿ. ಕನಸಿನಲ್ಲಿ ಇದು ಕಾಣಿಸಿಕೊಳ್ಳುವುದು ನಿಮ್ಮ ಮನೆಯಲ್ಲಿ ದೇವಿಯ ಕೃಪೆ ಬರುವ ಸಂಕೇತವಿದೆ. ವೈವಾಹಿಕ ಮಹಿಳೆ ಕನಸಿನಲ್ಲಿ ಕಂಡರೆ ವೈವಾಹಿಕ ಜೀವನ ಇನ್ನಷ್ಟು ಬಲವಾಗುವುದು. ಅವಿವಾಹಿತ ಹುಡುಗಿ ಕಂಡರೆ ಮದುವೆಯ ಸೂಚನೆ. ಪುರುಷರು ಕಂಡರೆ ಉದ್ಯೋಗ ವ್ಯವಹಾರದಲ್ಲಿ ಹೊಸ ಅವಕಾಶಗಳು. ವೈಜ್ಞಾನಿಕ ದೃಷ್ಟಿಕೋನ. ಅರಿಶಿಣ ಕುಂಕುಮ ಪ್ರತಿದಿನ ಮಹಿಳೆಯರು ಧಾರ್ಮಿಕ ಆಚರಣೆಗಳಲ್ಲಿ ನೋಡುತ್ತಾರೆ. ಅರಿಶಿಣ ಹಳದಿ ಬಣ್ಣ ಮೆದುಳಿಗೆ ಶಾಂತಿ ನೀಡುವ ಬಣ್ಣವಾಗಿದೆ. ಕುಂಕುಮ ಬಣ್ಣ ಕೆಂಪು, ಶಕ್ತಿ ಉತ್ಸಾಹ ಹೆಚ್ಚಿಸುವ ಬಣ್ಣವಾಗಿದೆ. ರಾತ್ರಿ ಮನಸ್ಸು ಅಡಗಿಸಿಕೊಂಡ ವಿಚಾರಗಳನ್ನು ಕನಸಿನಲ್ಲಿ ತೋರಿಸುತ್ತದೆ. ಹೀಗಾಗಿ ಕನಸಿನಲ್ಲಿ ಅರಿಶಿಣ ಕುಂಕುಮ ಕಾಣುವುದು ನಿಮ್ಮ ಅಂತರಂಗದಲ್ಲಿ ಹೊಸ ಆಸೆ ಮತ್ತು ಭಯದ ನಿವಾರಣೆ ನಡೆಯುತ್ತಿದೆ ಎಂಬ ವೈಜ್ಞಾನಿಕ ಕಾರಣವೂ ಇರಬಹುದು. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಮ್ಮೆ ಲಕ್ಷ್ಮಿ ಎಂಬ ಮಹಿಳೆ ತನ್ನ ಜೀವನದಲ್ಲಿ ಬಹಳ ಸಂಕಷ್ಟ ಅನುಭವಿಸುತ್ತಿದ್ದಳು. ಆಕೆಗೆ ಕೆಲಸವಿರಲಿಲ್ಲ, ಮನೆಯಲ್ಲಿ ಆರ್ಥಿಕ ಒತ್ತಡ. ಒಂದು ರಾತ್ರಿ ಅವಳು ಕನಸಿನಲ್ಲಿ ದೊಡ್ಡ ದೇವಸ್ಥಾನದಲ್ಲಿ ದೇವಿಯ ಮುಂದೆ ಅರಿಶಿಣ ಕುಂಕುಮದಿಂದ ತುಂಬಿದ ತಟ್ಟೆ ಕಂಡಳು. ಅದನ್ನು ದೇವಿಯ ಕೈಯಿಂದ ತೆಗೆದುಕೊಂಡಂತೆ ಅನುಭವವಾಯಿತು. ಮುಂದಿನ ವಾರ ಆಕೆಗೆ ನಿರೀಕ್ಷೆಯಿರದ ಉದ್ಯೋಗ ಸಿಕ್ಕಿತು. ನಂತರ ಆಕೆಯ ಜೀವನ ಸಂಪೂರ್ಣ ಬದಲಾಗಿತು. ಆಕೆ ತನ್ನ ಕನಸನ್ನು ದೇವಿಯ ಸಂದೇಶವೆಂದು ನಂಬಿಕೊಂಡಳು. ಇನ್ನೊಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ರಾಮಪ್ಪ ಎನ್ನುವ ರೈತನು ಒಂದು ಕಾಲದಲ್ಲಿ ಬಡತನದಿಂದ ಬಳಲುತ್ತಿದ್ದ. ಒಂದು ರಾತ್ರಿ ಅವನು ಕನಸಿನಲ್ಲಿ ತನ್ನ ಹೊಲದಲ್ಲಿ ಅರಿಶಿಣ ಗಿಡಗಳು ಹೂವು ಬಿಟ್ಟಿರುವುದನ್ನು ಕಂಡ. ಗಿಡಗಳ ಮಧ್ಯೆ ಕುಂಕುಮ ಬಣ್ಣದ ಬೆಳಕು ಹೊಳೆಯುತ್ತಿತ್ತು. ಮುಂದಿನ ದಿನ ಅವನು ಆ ಕನಸನ್ನು ಹಳ್ಳಿಯ ಹಿರಿಯರಿಗೆ ಹೇಳಿದ. ಅವರು ಹೇಳಿದರು, ಇದು ಹೊಲದಲ್ಲಿ ಒಳ್ಳೆಯ ಬೆಳೆಯ ಸಂಕೇತ, ಆ ವರ್ಷ ಅವನ ಹೊಲದಲ್ಲಿ ಧಾನ್ಯಗಳ ಅಪಾರ ಕೊಯ್ಲು ಸಿಕ್ಕಿತು. ಕನಸು ಕೇವಲ ಭ್ರಮೆಯಾಗಿರಲಿಲ್ಲ, ಭವಿಷ್ಯದ ಸೂಚನೆಯೂ ಆಗಿತ್ತು. ಅರಿಶಿಣ ಹಚ್ಚಿಕೊಂಡಿರುವ ಹೆಂಗಸನ್ನು ಕಂಡರೆ ಕುಟುಂಬದಲ್ಲಿ ಮದುವೆಯ ಶುಭ ಕಾರ್ಯ, ಕುಂಕುಮದ ಪಾತ್ರೆ ಕೆಡುವುದು, ಎಚ್ಚರಿಕೆ, ಸಣ್ಣ ತೊಂದರೆಗಳು ಬರಬಹುದು. ಅರಿಶಿಣ ಕುಂಕುಮ ದೇವಿಗೆ ಅರ್ಪಿಸುವುದು ದೇವಿಯ ಆಶೀರ್ವಾದ. ಇದನ್ನು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹೀಗಾಗಿ ಸ್ನೇಹಿತರೆ, ಕನಸಿನಲ್ಲಿ ಅರಿಶಿಣ ಕುಂಕುಮ ಕಾಣುವುದು ಬಹುತೇಕ ಸಂದರ್ಭಗಳಲ್ಲಿ ಶುಭದ ಸೂಚನೆಯಾಗಿದೆ. ಆದರೆ ಕನಸು ಎಂದರೆ ಕೇವಲ ಭವಿಷ್ಯದ ಸೂಚನೆ ಅಲ್ಲ, ಅದು ನಮ್ಮ ಮನಸ್ಸಿನ ಪ್ರತಿಬಿಂಬ. ಆದರೆ ಒಳ್ಳೆಯ ಕನಸು ಕಂಡರೆ ಆತ್ಮವಿಶ್ವಾಸದಿಂದ ಮುಂದೆ ಹೋಗಿ, ದುಷ್ಟ ಕನಸು ಕಂಡರೆ ಎಚ್ಚರಿಕೆ ವಹಿಸಿ. ಕನಸುಗಳು ದೇವರ ಸಂದೇಶವಾಗಲಿ ಅಥವಾ ನಮ್ಮ ಮನಸ್ಸಿನ ಪ್ರತಿಫಲವಾಗಲಿ, ಅದು ಜೀವನದ ಪಾಠಗಳನ್ನು ಕಲಿಸುತ್ತದೆ. ಇಂತಹ ಕನಸುಗಳ ಅರ್ಥಗಳನ್ನು ತಿಳಿಯಲು ನಮ್ಮ ಚಾನೆಲ್ LOK DIARIES ಜೊತೆ ಸಂಪರ್ಕದಲ್ಲಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.